ಹಿಂದೂ ಪರಿಷತ್ ಯಶವಂತಪುರ ಪ್ರಖಂಡದ ಕಾರ್ಯದರ್ಶಿ ಶ್ರೀ ಸುದರ್ಶನ್ ಬಾಬು ಎಸ್ ಎಸ್ ನಾನು. ಇಲ್ಲಿ ನಮ್ಮ ಜೊತೆ ನಮ್ಮ ಅಧ್ಯಕ್ಷರಿದ್ದಾರೆ, ಶ್ರೀ ಶ್ರೀಕಂಠ ಪ್ರಸಾದ್ ಅವರಿದ್ದಾರೆ, ಹಾಗೂ ನಮ್ಮ ಉಪಾಧ್ಯಕ್ಷರಾದಂಥ ಶ್ರೀ ಜೆ ಆರ್ ಭಂಡಾರಿ ಅವರಿದ್ದಾರೆ. ನಾವೆಲ್ಲ ಇಲ್ಲಿ ಜೊತೆಗೆ ನಮ್ಮ ಸ್ನೇಹಿತರುಗಳಿದ್ದಾರೆ, ವಿಶ್ವನಾಥ್ ಗೌಡ್ರಿದ್ದಾರೆ, ಎಲ್ಲರಿದ್ದಾರೆ. ನಾವೆಲ್ಲ ಇಲ್ಲಿ ವಿಶ್ವ ಹಿಂದೂ ಪರಿಷತ್ನ ಪ್ರಯುಕ್ತ ವಿಶ್ವ ಹಿಂದೂ ಪರಿಷತ್ನ ಮುಖ ಮುಖಾಂತರವಾಗಿ ಈ ರಾಮನವಮಿ ಉತ್ಸವವನ್ನು ಎಲ್ಲ ಕಡೆ ಯಶವಂತಪುರದ ಮೂಲೆ ಮೂಲೆಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ನಾವು ಆಚರಿಸ್ತಾ ಇದ್ದೀವಿ. ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದಲೂ ರಾಮ ಜನ್ಮಭೂಮಿ ಹೋರಾಟ ನಡೆದಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಏನೋ ನಮ್ಮ ಪುಣ್ಯವಶಾತ್ ಈಗ ಆ ರಾಮ ಜನ್ಮಭೂಮಿ ನಮಗೆ ಸಿಕ್ಕಿದೆ. ಈ ಒಂದು ಸಂತೋಷದಲ್ಲಿ ನಾವು ಎಲ್ಲ ಕಡೆನೂ ರಾಮೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಯಶವಂತಪುರ ಪ್ರಖಂಡ ಯಶವಂತಪುರ ಪ್ರಖಂಡ ವಿಶ್ವ ಹಿಂದೂ ಪರಿಷತ್ನ ವತಿಯಿಂದ ನಾವು ಎಲ್ಲ ಕಡೆನೂ ಈ ಕೋಸಂಬರಿ ಮತ್ತು ಪಾನಕಗಳನ್ನು ವಿತರಿಸ್ತಕ್ಕಂಥದ್ದು, ದೇವಸ್ಥಾನಗಳಲ್ಲಿ ವಿತರಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಹಿಂದೂ ಬಾಂಧವರಿಗೆ ಅಷ್ಟೇ ಅಲ್ಲ, ಎಲ್ಲ ಜನಗಳಿಗೂ ಕೂಡ ರಾಮ ಒಳ್ಳೆಯದು ಮಾಡಲಿ ಅಂತ ನಾವು ಬಯಸ್ತೀವಿ. ಅಷ್ಟು ಬಿಟ್ಟು ಇನ್ನೇನು ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಧನ್ಯವಾದಗಳು. ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾವು ಆ ರಾಮನ ಪರವಾಗಿ ಬೇಡ್ಕೊಳ್ತೀವಿ.
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೋಲೋ
बोलो भारत माता के, बोलो भारत माता के, बोलो भारत माता के।
ಶ್ರೀರಾಮ ಜನ್ಮೋತ್ಸವದ ಶುಭಾಶಯಗಳು. ಈ ದಿನ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ವಿರಾಜಮಾನವಾಗಿ ಅದ್ಧೂರಿಯಾಗಿ ಕೂತಿದ್ದಾರೆ. ನಿಜವಾಗ್ಲೂ ಅದನ್ನು ನಾವು ಅಲ್ಲಿ ಅದಿ ಅಯೋಧ್ಯೆಯಲ್ಲಿ ಇದ್ದಿದ್ರೆ ಈ ಕ್ಷಣದಲ್ಲಿ ಆ ಒಂದು ಕ್ಷಣವೇ ಬೇರೆ ಆಗಿರೋದು. ಆ ಕ್ಷಣವನ್ನು ನಾವು ಬೆಂಗಳೂರಲ್ಲಿ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀವಿ. ಆ ಅಯೋಧ್ಯೆಯ ಒಂದು ವಾತಾವರಣ ಇವತ್ತು ಏನಿದೆ ಅದನ್ನು ಇಲ್ಲಿ ನಮ್ಮ ಯಶವಂತಪುರದಲ್ಲಿ ನಮ್ಮ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಒಂದು ಹತ್ತು ಹದಿನೈದು ಕಡೆ ಪಾನಕ, ಕೋಸಂಬರಿ, ನೀರು ಮಜ್ಜಿಗೆ ಇವೆಲ್ಲವನ್ನೂ ವಿತರಣೆ ಮಾಡಿದ್ದೀವಿ.
ಮಜ್ಜಿಗೆ.
ಹೀಗೆ ಪ್ರಭು ಶ್ರೀರಾಮಚಂದ್ರ ಎಲ್ರಿಗೂ ಒಳ್ಳೇದು ಮಾಡಲಿ, ಸಮಸ್ತ ಸನ್ಮಂಗಳವನ್ನು ಉಂಟು ಮಾಡಲಿ.
ಬಾಲಾಜಿ ಬನ್ನಿ, ಆಯ್ತಾ?
ಯಾವಾಗಲೂ ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಜನ ನಾವು ಹಿಂದೂಗಳು. ಹಾಗಾಗಿ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಪಂಥದವ್ರಿಗೂ ಕೂಡ ಸಮಸ್ತ ಸನ್ಮಂಗಳು ಉಂಟಾಗಲಿ. ಮತ್ತೊಮ್ಮೆ ಶ್ರೀರಾಮ ಜನ್ಮಭೂಮಿಯ ಶುಭಾಶಯಗಳು.
ಯುವಚೇತನ ಕರ್ನಾಟಕ ಮುಖ್ಯಾಧ್ಯಕ್ಷರು ಹಾಗೂ ವಿಶ್ವ ಹಿಂದೂ ಕಾರ್ಯಕರ್ತನು, ಪರಿಷತ್ನ ಕಾರ್ಯಕರ್ತನು. ಅಯೋಧ್ಯೆಯಲ್ಲಿ ಶ್ರೀರಾಮ ಹೆಂಗೆ ನೆಲೆಸಿದನೋ ನಮ್ಮ ದೇಶದಲ್ಲಿ ಎಲ್ಲ ಕಡೆನೂ ನಮ್ಮ ರಾಮ ಇದ್ದೇ ಇರ್ತಾನೆ. ರಾಮ ಬೇರೆ ಅಲ್ಲ, ಅಲ್ಲ ಬೇರೆ ಅಲ್ಲ, ಯೇಸು ಬೇರೆ ಅಲ್ಲ, ಎಲ್ಲ ದೇವರು ಒಂದೇ ಅಂತ ನಾವು ಭಾವಿಸಿ ಇವತ್ತು ಎಲ್ಲ ಜಾತಿ ಧರ್ಮ ಭೇದ ಭಾವಗಳನ್ನ ಬಿಟ್ಟು ನಾವು ಬೀದಿಲಿ ನಿಂತ್ಕೊಂಡು, ಈ ಬಿಸಿಲಲ್ಲಿ ನಿಂತ್ಕೊಂಡು ಶ್ರೀರಾಮನ ಘೋಷಣೆ ಕೂಗುತ್ತಾ ನಮ್ಮ ಹಿಂದೂ ಪರಿಷತ್ ಅಧ್ಯಕ್ಷರಾದ ಶ್ರೀ ಕಂಠಿಯವರ ಜೊತೆಗೆ ಅವ್ರ ಮಾರ್ಗದರ್ಶನದಲ್ಲಿ ಒಂದು ಸುಮಾರು ಹದಿನೈದರಿಂದ ಇಪ್ಪತ್ತು ಜಾಗದಲ್ಲಿ ಪಾನಕ, ಮಜ್ಜಿಗೆ ಮತ್ತು ಹೆಸರುಬೇಳೆಯನ್ನು ಎಲ್ಲ ಕಡೆ ಹಂಚಿ ಎಲ್ಲರನ್ನೂ ಸಂತೋಷಪಡಿಸಿದ್ದೇವೆ. ಆ ಶ್ರೀರಾಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ನಮ್ಮ ದೇಶದ ಪ್ರಧಾನಮಂತ್ರಿ ಈ ಸಲ ಮೋದಿಯವರಿಗೂ ಅಷ್ಟೇ, ಅವರು ಅಷ್ಟೇ ಈ ಸಲ ಮತ್ತೆ ಆಯ್ಕೆಯಾಗಿ ಬರಬೇಕು ಅನ್ನೋದೇ ನಮ್ಮ ಆಸೆ ಅಂತ ಹೇಳ್ತಾ, ಹಾಗೆ ನಮ್ಮ ಉದಯಭಾನು ಉದಯಭಾನು ಪತ್ರಿಕೆ ನಿನ್ನೆ ತಾನೇ ಲಾಂಚ್ ಆಗಿದೆ. ಇದರಲ್ಲಿ ನನ್ನ ಆರ್ಟಿಕಲ್ ಒಂದು ಬೇರೆ ಬಂದಿದೆ. ದಯವಿಟ್ಟು ಎಲ್ಲರೂ ಆರ್ಟಿಕಲ್ನ ಓದಬೇಕು. ತುಂಬ ಒಳ್ಳೆ ನಿಷ್ಠೆಯಿಂದ ಬರೆದಿದ್ದಾರೆ ಪತ್ರಿಕೆ. ಈ ಪತ್ರಿಕೆ ಈ ಪತ್ರಿಕೆನ ದಯವಿಟ್ಟು ಎಲ್ಲ ಕೊಂಡ್ಕೊಂಡು ಓದಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.